ಯಾವ ನಿಂಗೆ ಇದೆಲ್ಗಮ್ಮಿ ಯಾರ ಕೈಲಿ ಸಾಲನು ಹಿಡ್ಕೊಂಡು ಪುರು ಪುರ್ ನೋಡ್ತಾ ಇದೆ. ನಾನ್ ನೋಡ್ರು ನೋಡ್ದಿದಂಗ ಮಾತಾಡ್ಸ್ಬೇಕಾಯ್ತ ಅನ್ಬಿಟ್ಟು ಹೋಯ್ತಿದೆ.
ನಿಂಗೊಂಥರ ಸುಮ್ಮನ ಸುಮ್ ಕೂತಿದ್ದೆ ಕೂತ್ಕ ಸುಮ್ಮ ಅಲ್ಲ ಮೇ ಅಲ್ಲ ನಿನ್ಗೊಂಥರ ಸುಮಾನ ನಮ್ಮ ಕಷ್ಟ ನಮ್ಗಂದ್ರೆ ನಿನ್ಗೊಂಥರ ಹೋದವ್ರು ಬರೋರ್ ಮೇಲೆ ಸುಮ್ಮನೆ ಅದು ಇದು ಒಂದವ್ರು ನಿನ್ಗೆ ತಿಂದಾನ ಜೀರ್ಣ ಆಗೋದಿಲ್ವೇನ?
ಅದೇ
ಸುಮ್ಮನೆ ಸುಮ್ ತಿನ್ನು ಸುಮ್ಮನೆ.
ಅದೇ ಕಮ್ಮಿ ಹೆಂಗ್ ಸಿಡುತ್ತೆ, ಅದೇನಾಗದ ಅಂತ ಹಂಗಾಡ್ದೆ.
ಈ ಸಿಡ್ತಾ ಅಂದ್ರೆ ನಮ್ಮ ಕಥ ನಮ್ಗ ಕಕ್ಕ ನಿನ್ಗೆ ಇನ್ನೇನು ಮಾಡಕ್ ಕೆಲ್ಸ ಇಲ್ಲ ಅನ್ನಗದ ನಿನ್ಗ.
ಅದೇನ ನಿನ್ ಕಥ ಏಳು ಹೊಸಿ ಕೇಳ್ತೀನಿ ನಾನು.
ಅಯ್ಯೋ ಏನಂತ ಹೇಳಿ ಅದೇ ಹೇಳಿದ್ರೆ ಬಾಯ್ ಬಿಟ್ರೆ ಮನ ಬೃಂದಾವನ ಇತ್ತ ಅಂತಾರಲ್ಲ ಆಗ ನಮ್ಮ ಬಾಳಟ ನಿನ್ಗೊಂಥರ. ಅದ
ಏಳದ್ರ ತಾನೇ ಗೊತ್ತಾಗೋದು ನೀ ಯಾಕಂಗ ಆಡ್ದೆ. ಅದೇನೋ ಹೊಸಿ ಏಳು ಕೇಳ್ತೀನಿ. ಏನ ಏನಾಗಿದ್ದು?
ನನ್ನೇನು ಅಲ್ಲ ನನ್ನೇನು ಗಂಡನ ಮನೆಯಿಂದ ಬಾಳಲ್ಲ ಅನ್ಕೊ ಬಂದು ಕೂತಳ.
ಅದಕ್ಕ ಏನಾಯ್ತು? ತುಂಬುದ್ ಬಳಗ ಅಂತಿದ. ಹಾ, ತುಂಬುದ್ ಬಳಗಲ್ಲ ಏನಾದ್ರು ಯಾರ ಏನಾದ್ರು ಅಂದ್ರ
ತುಂಬುದ್ ಬಾಳ್ಗೆ ಕವ್ವ. ಏಯ್ ಚೇ ಪಾಪ ದೇವ್ರಂತವ್ರು ಅಲ್ಲ ದೇವ್ರಂತವ್ರು.
ದೇವ್ರ?
ಹ್ಮ್
ಹ್ಞೂ, ಹಂಗಾದ್ರ ಏನಾರು ಗಂಡ ಏನಾರು ಹೊಡೆದ್ ಗಿಡ್ನ
ಅಯ್ಯ ಬಿಡ್ತೋನು ನನ್ನ ಅಳಿಯ. ಓ ಅವನು ಅವನ ಪಾದ ತೊಳೆದು ನೀರು ಕುಡಿಬೇಕು. ಈ ತೊಡೆದಿಕ್ ಹೋದವ ಇವ.
ಮತ್ ಇನ್ನೇನ ಏನಾರು ವರದಕ್ಷಿಣೆ ಗಿರದಕ್ಷಿಣೆ ಅಂತ ಕಿರುಕುಳ ಕೊಟ್ರವ?
ಅಯ್ಯಪ್ಪಪ್ಪ ಅವ್ರಿರ ಇದ್ರಲ್ಲಿ ಅಲ್ಲ ಅವ್ರಿರ ಇದ್ರಲ್ಲಿ ನನ್ನಟಿ ಹೆಣ್ಣು ತಗೋ ಹೋದದ್ದೇ ಹೆಚ್ಚು.
ಹ್ಞೂ
ಆ ಅಲ್ಲ ನನ್ನಟಿ ಅವ್ರ ಕಾಲ್ನು ಹಾಕಾಗಿಲ್ಲ ಹೇಳ್ಬೇಕು ಅಂದ್ರೆ.
ಹ್ಞೂ, ನೀನೇ ಅಂತಿದಲ್ಲ ಮೇ, ನನ್ನ ಹೆಣ್ಗ ಚಿನ್ನ ಬಣ್ಣ ಮಾಡಿಸಿ ಅವರ ಚಿತ್ರದಲ್ಲಿ ಮದುವೆ ಮಾಡ್ಕೋದ್ರು ನಿನ್ ಯಾಕೆ ಹೇಳಕ್ ಬಂದರು?
ಹ್ಮ್
ಮತ್ ಇನ್ ಯಾಕೆ ಬಂದಿದ್ದು ನೀನ್ ಹೆಣ್ಣು?
ಅಯ್ಯೋ ಹೇಳಿದ್ರ ಅಲ್ಲ ಹೇಳಿದ್ರ ಅದೇನೋ ಬಾಂಡ್ ಬಂಗಾರ ಅಂತಾರ ನೋಡು ಹಾಗಾಯ್ತ.
ಏ ಅದೇನ ಹೇಳು ಸುಮ್ನೆ.
ಅದ ಇರೋರು ಈಗ ಒಂದು ಒಂದು ಮನೆ ಅಂದಮೇಲೆ ನಿನಗೆ ಗೊತ್ತಿಲ್ವಕ್ಕ? ಆ ನಾವೇನ ಅಲ್ಲ ನಾವು ನಾವು ಪಟ್ಟಿ ಅಪಾಟಿ ಕಷ್ಟಪಟ್ಕೊಂಡು ಬಾಳದ್ನು ಬದುಕುದ್ನು.
ಮತ್ತಿನ್ನೇನ ಕಷ್ಟದೇನೆ ನಾವು ಬಂದ್ಬಿಟ್ನ.
ಹಾಂ ಅದ ಹಾಂ ಓ ಇರೋದ ಮಾಡೋಕ್ಕಾಗಲ್ಲ ನನ್ಗೆ. ಅಲ್ಲ ನನಗೆ ಆ ಕೆಲಸ ಜಾಸ್ತಿ, ನನಗೆ ಮುಸ್ಕರ ಇತ್ತ ಆ ಮೂರೊತ್ತು ಗೇಯ್ಬೇಕು ಅಂತ ಹೇಳಲ್ಲ. ಅದಕ್ಕೆ ನಾನು ಅಲ್ಲಿ ಇರಲ್ಲ, ಬೇಕಾರ ನಾನು ಈತಗೆ ಬಂದು ಇದ್ಕತೀನಿ ಅಂತ ಅನ್ನ ಮಾತಾಡ್ಕೊ ಬಂದಳಲ್ಲ. ತೊಡೆದಿಕ್ಕೋದವ ಇವಳಿಗೆ ಏನ ಹೇಳೋದು? ಹಾಂ ಅಲ್ಲ
ಏನ್ ಹೇಳೋದು? ಫಸ್ಟ್ ನಿಂಗುಗಿ ಬೇಕಮ್ಮಿ ಅಟ್ಲಿ ಹೊಸಿ ಕೆಲಸ ಬದ್ ಕಲ್ಸು ಅಂತಂತಂದ್ರ ಅಯ್ಯೋ ನನ್ನ ಹೆಣ್ಣು ಒಂದೇ ಹೆಣ್ಣು ಅನ್ಕೊಂಡ್ ಸಾಕ್ಬಿಟ್ಟ. ಈಗ ನೋಡ ಹೆಣ್ಣಿನ ಪರಿಸ್ಥಿತಿನ ಹೆಂಗಾಗಿದ್ದು ಅಂತ ನಿಂಗುಗಿಬೇಕು ಫಸ್ಟು.
ಹೋಗಿತ್ತಿದ್ದಾರೆ ಎಲ್ಲ ಇನ್ನೇನು ಮಾಡ್ದೆ ಇವ? ಅಲ್ಲ ನಾನೇನೋ ಒಳ್ಳೆ ಇದು ಮಾಡ್ಕೋತನ್ನ ಅಲ್ಲ ನಾ ಏನಂದ್ರೆ ಈ ಮಾಡೋದು ಬೇಡ, ಇರೋದೊಂದು ಹೆಣ್ಣಲ್ವ, ಚಂದಾಗಿ ಸುಖ ಹೋಗಿ ನಮ್ಮ ಕಷ್ಟದಕ್ಕೆ ಬರಬಾರ್ದು ನಮ್ಮ ಕಷ್ಟದಕ್ಕೆ ಬರಬಾರ್ದು ಅಂತಾನೆ ನೋಡ್ಕೊಂಡದು.
ಹ್ಮ್, ಅದಕ್ಕೆ ನಟ್ಟಿಗೆ ಬಂದು ಕೂತಿರೋದು ಈಗ. ಅದೇನ್ ಮಾಡ್ತೀಯ ಮಾಡು ಈಗ.
ಬಂದು ಕೂತಾಳ. ಅದಕ್ಕೆ ಬಾ ಅಂದೇನ ಅವಳ ಅದ ಬಾ ಅಂದೇನ ಅವಳು. ನನಗೆ ನನಗೆ ಅಲ್ಲಿ ಹಸಿಟ್ ಆಯ್ತಾ ಮುದಾಗ ಮೋಟ್ ಕಸ ತಗೊಂಡು ಮುಖ ಕೆರೆ ತಗವು ಅಂತ ಕಳ್ಸ ಮಾನಕ್ಕಾಗತ್ತ ನನಗೆ ಸುಮ್ ಕೂತ್ಕ.
ಸರಿಗಿದೆ. ಹ್ಮ್, ಅಲ್ಲ ತಕೊಂಡ್ ಕೂತ್ಕೊ.
ಅದ ಯಾತಕ್ಕೆ ಕೇಳಿದೆ?
ನಮ್ ಕಾಲ ಸಂಬಂಧ ಹೆಂಗಿತ್ತಮ್ಮಿ?
ಅಯ್ಯ ಅದ
ಹಾ, ಹೆಂಗಿತ್ತು ನೋಡಕ್ಕೆ ಹಿಡ್ಕೊಂಡು ಸಾಲ್ತಿರ್ಲಿಲ್ಲ, ಆಶ್ರಮ ಮಾಡ್ತಿರ್ತಿರು ಗಂಡ ಹೆಂಡ್ತಿರು ಅಂತಂತಂದ್ರ.
ಅಯ್ಯೋ ಏನೋ ನಮ್ಮ ನಮ್ಮಂಗೆ ಇದಾವ ಈಗ.
ಹಾ,
ಅದ ನಮ್ಮಗ ಅದ ನಮ್ಮಗ ಆ ಪಟ್ಟಿ ಕಷ್ಟ ಆ ನುರ್ಕುಲಿ ಇವು ಇವು ಎರಡು ನಿಮಿಷ ಬಾಳಾಟ ಮಾಡೋಕ್ಕಾಗಲ್ಲ ಇವತ್ತಿನ ಕಾಲದಲ್ಲಿ.
ಏನ್ ಬದ್ದ ಹಾ ಹೆಂಗಿದ್ರು ಅತ್ತ ಮಾವ ಸೊಸ ಅದ್ಕಂದ್ರು ನಾದಿಂದ್ರು ವಾರ್ಗಿತಿ ವಾರ್ಗಿತಿ ಮಕ್ಳು ಅನ್ಕೊಂಡು ದೊಡ್ಡ ದೊಡ್ಡ ಕುಟುಂಬದಲ್ಲಿ ದೊಡ್ಡ ಸಂಬಂಧದಲ್ಲಿ ಹೆಂಗಿದ್ರು?
ಅಲ್ಲ
ಹ್ಮ್, ಹಸು ಹಾ ಹಸ ಕುರಿ ಎಮ್ಮ ದನ ಅಂತ ಮೇಯಿಸ್ಕೊಂಡು ಅದು ಅಲ್ದೇನೆ ಹೊಲ್ಗದ್ದಲ್ಲೂ ಗೇಯ್ಕೊಂಡು ಅಲ್ಲಿಂದ ಬಂದು ಅಟ್ಲು ಕೂಡ ಅಟ್ಲು ಮಾಡ್ತಿದ್ರು.
ಅಕ್ಕಿ ಯಾಕ ಬರೀ ಅಷ್ಟೇ. ಓಯ್ ಹ್ಞೂ ಆ ಈ ಬಗ್ಗೆ ಅಂತ ಕೇಳಿದೆ ತಕ.
ಎಲ್ಲಾನು ಅನುಸರಿಸ್ಕೊಂಡು ಸರ್ದುಗುಸ್ಕ ಹೋಯ್ತಿದ್ರು. ಈಗ್ನವ್ರು ಈಗ್ನವ್ರು ಬದ್ದಾರ ಅವ ಅದ ಸಂಬಂಧ ನೋಡಕ್ಕೆ ಹಿಡ್ಕೊಂಡು ಸಾಲ್ತಿರ್ಲಿಲ್ಲ.
ಹ್ಞೂ
ಸುಮ್ ಕೂತ್ಕೊ ಈಗ ನಿನ್ನೆಣ್ಣು ಕೆಲಸ ಮಾಡ್ನಾರಿ ಅನ್ಕ ಬಂದ್ ಕೂತದಲ್ಲ, ಇದು ಸರಿ.
ಅಲ್ಲ ಅಮ್ಮ ಜನಕ ಒಪ್ಪಿಸ್ತ್ರ.
ಇಲ್ಲ ಇದು
ಹಾ ಅದೇ ಕ್ಯಾಕರ್ಸ್ ಮಕ್ಕಳಿಗಿಲ್ವ ನನ್ಗ ಅಂತ ನೋಡು ಮತ್ತ.
ಹೋಗಿದ್ರೆ ಚೆನ್ನಾಗಿ ಹೋಗಿತಾರ.
ಹಾ ಅದೇ ಇವ ಈ ಮಾತೆತ್ರ ಇದೊಂದ ಪಾಠ ತಕೊಂಡು ಕೂತಳ. ನಾನು ಅಷ್ಟೊತ್ತಿಂದ ಅಟ್ಲೇ ಇದ್ದ ಕಕ್ಕ, ಈಗ ನೋಡ್ತೀನಿ ಇದೆಲ್ಲ ಕಾಣ್ತಿಲ್ಲ ನನ್ಗ ಜೀವ ಎತ್ತಿಟ್ಟಾಗ ಹೋಯ್ತು. ಅದಕ್ಕೆ ಕಕ್ಕನಗದು ಎತ್ತಗರ ಅನ್ಕ ನಮಗೆ ಹೋಯ್ತೀನಿ.
ಆ ಚಿಕ್ಕಪ್ಪಗೆ ಪಕ್ಕನ ಚಿಕ್ಕಪ್ಪನ ಮನೆಗೆ ಹೋಗಿರ್ಬೇಕು ಕಣ, ಸುಮ್ಮನಿರು, ಎದ್ರಕ ಬೇಡ.
ಅಯ್ಯೋ ಸುಮ್ ಕೂತ್ಕ.
ಹ್ಮ್ ಎಲ್ಗೋದಾಳವಳು?
ಅಲ್ಲ ಎಲ್ಲಿಗೂ ಹೋಗಲ್ಲ, ತೊಡೆದಿಕ್ಕೋದ ತಗ ನನಗೆ ಸುಮ್ ಕೂತ್ಕ.
ಅಯ್ಯೋ ಸುಮ್ ಕೂತ್ಕೋ, ಯಾಕೆ ಹೇಳ್ದೆ ನೀ?
ಅಲ್ಲ ನನಗೆ ಪಾಪ ಅವರು ದೇವ್ರಂತವ್ರು ಕಕ್ಕ, ದೇವ್ರಂತವ್ರು ನಮ್ಗ ತಲೆ ಎತ್ಕ ತಿರ್ಗಕ್ಕಂತ ಈ ಈ ಮಟ್ಟಿಗೆ ಮಾಡ್ಬಿಟ್ರ ಇವ.
ಛೇ,
ಆ ಅಲ್ಲ ಇರೋ ಮಗ ಅಂತ ಹೇಳಿದೆ ನಾ ಕಕ್ಸರನು ಕಲ್ಸಿನಿ. ಹಾಂ ಇವಳೇ ಅರ್ಥ ಮಾಡ್ಕೊಳ್ದು ಹಿಂಗೆ ಮಾಡ್ಬಿಟ್ರ ನಮ್ಮನ್ನ ಜನ ಏನಂದ್ರವ? ಹಾಂ ಅಲ್ಲ ಹೆಣ್ಮಕ್ಳು ಈಗ ಆದ್ರ ಏನಂದ್ ಏನಂತ ಕೇಳಲ್ಲ ಹೇಳು.
ಏನ್ ಮಾಡೋದು ಹೇಳು? ಈಗಿನ ಕಾಲದಲ್ಲಿ ಎತ್ತವರು ಒಟ್ಟ ಬಟ್ಟ ಕಟ್ಟಿ ಸಾಕಿರ್ತಾರ, ಅಂಥವ್ರಿಗೆ ಕರ್ಗಾಲದಲ್ಲಿ ಒಂದು ತುತ್ತಿಟ್ಟಿಕ್ಕಕ್ ಸಾಯ್ತಾರ.
ನಾನು ತಿನ್ನದವ.
ಅದು ಹೊಟ್ಟೆ ಒಳಗುಟ್ಟಿರೋ ಮಕ್ಳೇ.
ಹ್ಞೂ ಹಂಗೆ ಆಯ್ತು ಕತಕ. ಹೌದು.
ಇದೇ ಸಂಬಂಧನ? ಇದ ಇದ ಸಂಬಂಧ?
ಹ್ಞೂ ಯಾನೇ ಕಲ್ಗಲ್ಲ.
ಇನ್ನು ಇನ್ನು ಕಲ್ಗಲ್ಲನೇ ಇದು.
ಹ್ಞೂ
ಇನ್ನು ಸಾಕ್ತವ್ರನ್ನ ತೊರೆದು ಅದಂತದ ಪಿರುತಿ ಗಿರುತಿ ಅನ್ಕೊಂಡು ಕರ್ಕೊಂಡು ಓಡೋಂಟೈತಾರ. ಅಲ್ಲ, ಚಿಕ್ಕ ವಯಸ್ಸಿಂದ ಸಾಕಿರೋ ಎಷ್ಟೋರ್ ಕ ಪ್ರೀ ಪಿರುತಿನೇ ಅರ್ಥ ಮಾಡ್ತಾ ಇದ್ದಾದ್ಮೇಲೆ ಇನ್ನು ನೀನಂತವಳು ಮದುವೆ ಮಾಡಿದೆ ಹಿಂಗ ಕಷ್ಟ ಅನ್ಕೊ ಓಡ್ ಬಂದು ಕೂತ್ಕೊತವ.
ಅನ್
ಇದು ಸಣ್ಣ ಪುಟ್ಟ ಕಷ್ಟಕ್ಕೆ ಯಾನ ಹ್ಮ್
ಹ್ಞೂ ನೋಡು. ಹ್ಞೂ ಯಾವ ಕಷ್ಟವ ಯಾವ ಕಷ್ಟ ಅಲ್ಲ ನಮ್ಮ ಕಷ್ಟವ ಎಡ್ಗಲ್ಲಿ ಒಗೆದು ಬಿಡ್ತೀನಿ ಅಲ್ಲಿರೋದ ವಾಗ್ತಾನ ಪಾಪ ಎಷ್ಟು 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 ಹೂ ಹೂ ನೋಡ್ಕೊಂಡಾಗ ನೋಡ್ಕೊತಾರ.
ವಾಗಿತಾರ ಈಗ್ಲವ್ರು.
ಅಲ್ಲ ನಮ್ಮ ಬೀಗ್ರ ಮನೆಯವರು ಸುಮ್ಮನೆ ಹೇಳ್ಬಾರ್ದು.
ಆಗ ಸಾಕಿಸ್ಕೊಳ ಪುಣ್ಯ ಇಲ್ಲ ಕಂಡ್ಬಿಡು.
ಹಂಗೆ ಆಯ್ತು ಕತಕ, ಅದು ಹಂಗೆ ಆಯ್ತು.
ಸಣ್ಣ ಪುಟ್ಟಕ್ಕೆ ಗುಡ್ಕ ಗುಡ್ಕ ಓಡ್ ಬಂದಾರ ಅವ್ರ ಮನ್ಗ.
ಹ್ಞೂ ಅಲ್ಲ ಏನನ್ ಕೇಳಲ್ಲ, ಅಲ್ಲ ಏನನ್ ಕೇಳಲ್ಲ ಹೇಳು ನೀನೇ. ಒಂದ್ಸಲ ಹೋದ್ ಮರ್ಯಾದೆ ಪುನಃ ಬಂದ ನಮ್ಗ.
ಹ್ಞೂ ಏನಂತ
ಹಾಂ ಆಮೇಲೆ ನಮ್ಮದೇನು ಬುಟಕವ ಅವ್ರದ್ದು.
ಸಾಕ್.
ಹಾಂ ಅವು ಗಂಡ ತಲೆ ತಗ್ಸಂಗೆ ಅವ್ರು ಅವ್ರು ಏನಂದ್ರೆ ಅವ್ರ ಊರ್ಲಿ ಇದೇನ.
ಹ್ಞೂ ಏ ಅದನ್ನೆಲ್ಲ ಅರ್ಥ ಅದನ್ನೆಲ್ಲ ತಿಳ್ಕೊಂಡವ ಈಗ ನಾವು ಸುಮ್ ಕೂತ್ಕೊ, ಕೆಲ್ಸ ಇಲ್ಲ.
ಹಾಂ ತೂ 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 ಕವ ಅಲ್ಲ ಇವಕ.
ಏಯ್ ಸಣ್ಣ ಪುಟ್ಟಕ್ಕೆ ಡೈವರ್ಸ್ ಅಂತಾರ, ಡೈವರ್ಸ್ ಅಂತಾರ ಕಮ್ಮಿ.
ಹಾಂ ಅಯ್ಯ ಬಿಡ್ತವನು ಅದಾಗ. ಅಲ್ಲ ಥೂ ನನಗಂತೂ ನನಗೆ ಅಲ್ಲ ಮೂರು ದಿನದಿಂದ ತಗ ನಾನೇ ತಗ ತಗ ಹೊಂಟಾಗ ಒಣಗಾಗ್ಬಿಟ್ಟದ ನನಗ ನೀ ಏನಾರನು.
ಏ ಎಲ್ಗೋದೈ
ಅಯ್ಯ ಅಯ್ಯ ಮತ್ತೆ ಇನ್ನೇನಕ್ಕ ಮತ್ತೆ ಅವಮಾನ ಅಲ್ವಾ ಇದು?
ಯಾವ ಮನ ನೀನ್ ನಿನ್ ಮಗಳ್ಗ ಕೆಕ್ಕಾಕ್ತಿ ಉತ್ ಕಳ್ಸು.
ಮತ್ತೆ ನಾವೇನ
ನಾವ್ ಮೊದ್ಲು ಅಷ್ಟೆಲ್ಲ ಕಷ್ಟ ಪಡ್ತಿದ್ನೋ, ನಿಮ್ಗೆ ಏನ್ ಕಷ್ಟ ಇದ್ದು ಮಾರಾಣಿಂದ ಕೂತ್ಕೊ ಉಣ್ಣಾಕ ನಿನ್ಗ ಸಂಕಟ ಪಡ್ತಿದ್ದೆ ಇಲ್ಲ ಅನ್ಕೊಂಡ್ ಕೆಕ್ಕಾಕ್ತಿ ಉತ್ ಕಳ್ಸು.
ಅಯ್ಯ ಅಯ್ಯೋ ನಮ್ಮದೇ. ನೀ ಆಗಲೇ ಎಂದಿಲ್ಲ, ನನ್ನದೇ ತಪ್ಪು, ಸುಮ್ಗಿರು. ನೀ ನನಗೆ ಹೋಗಿ ಬೇಕಾರೆ, ಅದು ನನ್ನದೇ ತಪ್ಪು ಕಕ್ಕ.
ನಿಂದೆ ಕಮ್ಮಿ ತಪ್ಪು. ಇನ್ನೇನ ಈಗ ನೀನೇ ಸರ್ ಮಾಡಿ ಕಳಿಸು ನಿನ್ ಮಗಳನ್ನ.
ಅದು ಹ್ಞೂ ನನ್ನದೇ ತಪ್ಪು. ನಾನು ಒಬ್ಬ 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 ಅನ್ಕೊಂಡು ಯಾವ ಕಷ್ಟನೂ ತೋರಿಸ್ನಿಲ್ಲ, ಏನು ತೋರಿಸ್ನಿಲ್ಲ. ಹ್ಞೂ ಚೆಂದಾಗಿ ಚೆಂದಾಗಿ ಸಾಕ್ತೀವಿ ಸಾಕು ಅನ್ಕೊಂಡಮ್ಮ ಎಲ್ಲನೂ ಮಾಡ್ಬಿಟ್ಟು ಇವತ್ತು ಒಂಥರ ನಾನು ಒಂಥರ ಅವಳ ಒಂಥರ ಬೇವರ್ಸಿಯಾಗಿ ಬೆಳೆಸ್ತೀನಿ ಆಗದ ನನಗೆ.
ಹ್ಮ್
ಏಯ್ ಥೂ ನನಗೆ ಬೇಡ ಕಕ್ಕ, ಇಷ್ಟು ನನಗೆ ರೋಸ ತಗೋದ.
ಈಗಿನ ಕಾಲದ ಸಂಬಂಧ ಚೆನ್ನಾಗಿಲ್ಲ ಕಮ್ಮಿ.
ಹ್ಞೂ ಸಂಬಂಧ
ಆತ್ ಕಂಡ್ರಮ್ಮ ಶ್ವಾಸಕ್ಕಾಗಲ್ಲ, ಶ್ವಾಸ ಕಂಡ್ರ ಆತ್ಗ ಅತ್ತ ಶ್ವಾಸದಿರ್ಲಿ, ಅಣ್ಣ ತಂದಿರ್ ಕಂಡ್ರಿ ಆಗಲ್ಲ.
ಒಂದು ಗುಟ್ಟವ್ರಿಗೆ ಆಗಲ್ಲ ತಕ.
ಹ್ಞೂ ಒಂದೇ ಒಟ್ಟಾಳ ಊಟ, ಒಂದೇ ರಕ್ತ ಹಂಚ್ಕೊ ಊಟವ.
ಅಲ್ಲ ಒಂದು ರಕ್ತ ಹೊತ್ತಿಗೆ ಅವರೇ ಆಗಲ್ಲ ಜಾಕೆ.
ಇಷ್ಟಾಗ್ಲ ಜಾಗ ಇಷ್ಟ ಹ್ಞೂ ಇಷ್ಟಾಗ್ಲ ಜಾಗ ಒಟ್ಟಿಗೆ
ಹ್ಞೂ ಅದೇ ನಿತ್ಯ ನೋಡಲ್ಬೇಕ ನಾವು. ಅಲ್ಲ ಯಾರಿಗೆ ಯಾರು ಇಲ್ಲ, ಎಲ್ಲ ಹ್ಞೂ ಎಲ್ಲ ಪಿಂಗಡಿ ಪಿಂಗಡಿ ಕಕ್ಕ.
ಇದ ಇದ ಸಂಬಂಧ. ಅಯ್ಯೋ
ಎಲ್ಲ ಒಟ್ಟಿಗೆ ಬದುಕಬೇಕು ಒಟ್ಟಿಗೆ ಬಾಳ್ಬೇಕು ಅನ್ನೋದಿಲ್ಲ, ಪಿಂಗಡಿ.
ಹ್ಞೂ
ಅದೇನು ತಕ ಹೋದ್ರ ಕೊನಲ್ಲಿ ಆ ದೇವ್ರೊಬ್ಬನಿಗೆ ಗೊತ್ತು. ನಾನು ಹೆಣ್ಣು ಎಲ್ಲಿ ಹೋಗಿದ್ರು ನೋಡ್ಕೊಬತ್ತೀನಿ ಕಾಕ. ಹಾಂ ಒಂದು ಗಳಿಗೆ ನೀರು ರೀತ ಬಂದ್ರೆ ನೀವು ಮೋ ಹುಡುಕ್ತಿದ್ದ ಹೋಗಿ ಒಟ್ಟಿಗೆ ಬೀರ್ನ ಅಂತಂದು. ಹಾಂ ಅನ್ನ ಹಾಂ ಒಂಚೂರು ನೋಡ್ಕೊ.
ಆಯ್ತು ಬಿಡವ, ಏಳು ಕಳಿಸ್ತೀನಿ. ಅವಳಿಗೋಸಿ ಬುದ್ಧಿ ಮಾತು ಏಳು ಕಳಿಸ್ತೀನಿ ಬಿಡು ಬಂದ್ರ.
ಏಳು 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 ತಾಯಿ ಕಳಿಸ್ತೀನಿ ಅಂತಂಗೆ ಕಳಿಸ್ತೀನಿ.
ಹ್ಞೂ ಆಮ್ಯ ಏನಾರ ಆಗ್ಲಿ ಮನ್ಸನ್ ಜೀವನ ನೀರಿನ ಮೇಲೆ ಗುಳ್ಳೆ ತರ ಅಂತ ಅಂತಿದ್ರು.
ಹ್ಞೂ
ಆದ್ರ ಈಗಿನ ಕಾಲದ ಸಂಬಂಧ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಏನಾರ ಮುಟ್ಟರ ಪಟ್ ಅಂತ ಒಡೆದೈತವ.
ಅಷ್ಟೇ.
ದುರಾಸೆಯೇತಕ್ಕೆ, ನಿರಾಸೆಯೇತಕ್ಕೆ, ಅದೇನೆ ಬಂದರೂ ಅವನ ಕಾಣಿಕೆ.